ವರ್ಕಳ ಶಿವಗಿರಿಗೆ ಸ್ವಾಗತ ಸುಸ್ವಾಗತ. Hi sir, which country? Germany.
You?
I'm India, from Karnataka.
Huh?
Karnataka, India. Yes.
Which place?
Bangalore.
Bangalore, yes, I know.
What name sir?
Joseph.
Joseph. ಬ್ರಿಟನೇ ಜಾಸ್ತಿ ಇರೋದು.
Like Ravi Shankar.
Okay, I money. ಆದರೆ ನಾವು ಈ ಮ್ಯೂಸಿಕ್ಕಿಗೆ ನಾವು ಇವತ್ತು ಕಾಪಿರೈಟ್ ಕೊಡೋಕ್ಕಾಗತ್ತಾ? ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ನಾನು ನಿಮಗೆ ಈ ಮ್ಯೂಸಿಕ್ನ ತೋರಿಸ್ತೀನಿ. ಈ
Ladies and gentlemen, please make some noise for.
S, ನಂದು ಹಳೆ ವಿಡಿಯೋ ನೋಡಿದರೆ ಅಂದ್ಕೊತೀನಿ. ಅದರದ್ದೇ ಕ್ಲಿಪ್ಸ್ಗಳನ್ನ ಹಾಕಿದ್ದೀನಿ, ಇನ್ನೊಂದು ಸಲ ನೋಡ್ಕೊಂಬಿಡಿ. ನಾನು ಅನಂತ ಪದ್ಮನಾಭ ದೇವಸ್ಥಾನದಿಂದ ಇವಾಗ ನಾನು ತ್ರಿವೇಂದ್ರಂ ಅಂದರೆ ತಿರುವನಂತಪುರಂ ಸೆಂಟ್ರಲ್ ರೈಲ್ವೆ ಸ್ಟೇಷನ್ಲಿದ್ದೀನಿ. ಲೋಕೋಮೋಟಿವ್ ಹಾದು ಹೋಗ್ತಾ ಇದೆ. ಅದೇ ಕ್ಲಿಪ್ಗಳನ್ನ ಒಂದು ಸ್ವಲ್ಪ ಹಾಕಿದ್ದೀನಿ, ಇನ್ನೊಂದು ಸಲ ನೋಡ್ಕೊಂಬನ್ನಿ. ಈಗ ನಾವು ಹೊರಟಿದ್ದು ಇಲ್ಲಿಂದ ವರ್ಕಲ ಶಿವಗಿರಿ ಅಂಥೇಳಿ, ಇದು ಒಂದು ತಿರುವನಂತಪುರಂ ಸೆಂಟ್ರಲ್ಲಿಂದ, ತಿರುವನಂತಪುರಂ ಸಿಟಿಯಿಂದ. ಈ ಸಿಟಿ ಬಂದುಬಿಟ್ಟು ನಮ್ಮದು ಹೆಂಗೆ ಬೆಂಗಳೂರು, ನಮ್ಮ ಕರ್ನಾಟಕದ ಒಂದು ಹೋಮ್ ಟೌನ್ ಹೇಗೆ ಬೆಂಗಳೂರು, ಹಾಗೆ ಕೇರಳದ ಹೋಮ್ ಟೌನ್ ಬಂದುಬಿಟ್ಟು ತಿರುವನಂತಪುರಂ ಅಂದರೆ ತ್ರಿವೇಂದ್ರಂ. ಇಲ್ಲಿ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಬಂದು ಒಂದು ಸಲ ಅನಂತ ಪದ್ಮನಾಭ ದೇವಸ್ಥಾನದ ದರ್ಶನ ಮಾಡಿಕೊಂಡು, ಇವಾಗ ನಾನೇನು ಕರ್ಕೊಂಡು ಹೋಗ್ತಾಯಿದ್ದೀನಿ ಈ ಒಂದು ಜಾಗಕ್ಕೆ ನೀವು ಬರಲೇಬೇಕು, ನೀವು ನೋಡಲೇಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ತಡ ಮಾಡೋದು ಬೇಡ, ಇನ್ನೇ ನಮ್ಮ ಟ್ರೈನ್ ಬರುತ್ತೆ, ಆಲ್ರೆಡಿ ಬರ್ತಾಯಿದೆ ನೋಡಿ. ಸೊ ಇದನ್ನು ಹತ್ಕೊಂಡು ನಾನು ನಿಮಗೆ ಡೈರೆಕ್ಟಾಗಿ ನಾನು ರೈಲ್ವೆ ಸ್ಟೇಷನ್ ಅಂದರೆ ವರ್ಕಳ ಶಿವಗಿರಿ ರೈಲ್ವೆ ಸ್ಟೇಷನ್ ಹೊರಗಡೆ ಸಿಗ್ತೀನಿ. ಅಲ್ಲಿಂದ ಹೇಗೆ ಹೋಗೋದು, ಬಸ್ ಹತ್ಕೊಂಡು ಎಷ್ಟು ಟಿಕೆಟು, ಏನು ಟಿಕೆಟು ಎಲ್ಲ ತೋರಿಸ್ತೀನಿ. ಬನ್ನಿ ಹೋಗೋಣ, ತಡ ಮಾಡೋದು ಬೇಡ.
ಎಸ್, ನಾನಿವಾಗ ಟ್ರೈನ್ ಇಳ್ಕೊಂಡು ವರ್ಕಳ ಶಿವಗಿರಿ ಬೀಚ್ ಹತ್ರ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಇದರ ಫೇರ್ ಬಂದುಬಿಟ್ಟು ಅಂದರೆ ಇಲ್ಲಿಂದ ವರ್ಕಳದಿಂದ ಬಸ್ ಸ್ಟಾಪಿಂದ ವರ್ಕಳ ಶಿವಗಿರಿಗೆ ತೋರಿಸ್ತಾ ಇದೆ ನೋಡಿ, ಕೇವಲ ಬರೀ ಹತ್ತು ರೂಪಾಯಿ ಚಾರ್ಜ್ ಇರುತ್ತೆ. ಸೊ ಬನ್ನಿ, ಬಸ್ಗಳು ಸುಮಾರು ಬಸ್ಗಳು ಇರ್ತವೆ ಬೀಚ್ ಕಡೆ ಹೋಗೋಕ್ಕೆ. ಮತ್ತು ಅಲ್ಲಿ ಒಂದು ದೇವಸ್ಥಾನ ಕೂಡ ಇದೆ, ಸೊ ಅದನ್ನು ತೋರಿಸ್ತೀನಿ. ನಾನಿವಾಗ ಬಸ್ನ ಇಳ್ಕೊಂಡಾಯಿತು. ನೀವು ನೋಡ್ತಾ ಇದ್ದೀರಿ, ಇದೇ ಸರ್ಕಲ್ ಅದು, ಅದು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಸರ್ಕಲಿಂದ ನಾವೇನು ಇಳ್ಕೊತೀವಿ, ಈ ಸರ್ಕಲಿಂದ ನಾನು ಲೆಫ್ಟಿಗೆ ಹೋದರೆ ಸೀದಾ ಬೀಚ್ ಹತ್ರ ಹೋಗ್ತೀವಿ, ಬರೀ ಅರ್ಧ ಕಿಲೋಮೀಟ್ರು. ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ, ಸ್ವಲ್ಪ ಮುಂದೆ ಹೋದರೆ ಇನ್ನೊಂದು ದೇವಸ್ಥಾನ ಸಿಗುತ್ತೆ. ಸೊ ಬನ್ನಿ ಹೋಗೋಣ ಮುಂದಕ್ಕೆ. ವರ್ಕಳ ಶಿವಗಿರಿಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಕೇರಳದ ಎರಡನೇ ದಿನ. ನಾನಿವತ್ತು ಕೇರಳದ ತ್ರಿವೆನ್ ತ್ರಿವೇಂದ್ರಮಿಂದ ಕೇವಲ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವಂಥ ವರ್ಕಳ ಶಿವಗಿರಿಗೆ ಬಂದಿದ್ದೀನಿ. ಇಲ್ಲಿ ದೇವಸ್ಥಾನ ಇದೆ, ಹಾಗೆ ಬೀಚ್ ಸಹ ಇದೆ. ಬನ್ನಿ ಇವಾಗ ನಿಮ್ಮನ್ನು ಬೀಚ್ ಹತ್ರ ಕರ್ಕೊಂಡು ಹೋಗ್ತೀನಿ. ಬೀಚ್ ಅಂದ ತಕ್ಷಣ ನಮ್ಮ ಕನ್ನಡ ಜನರಿಗೆ, ಅದರಲ್ಲಿ ಬೆಂಗಳೂರು ಜನ ಆ ಕಡೆ ಈ ಕಡೆಯವರಿಗೆ ತುಂಬ ನೆನಪಾಗೋದು ಅಂದರೆ ಗೋವಾ. ನಾನು ಹೇಳ್ತೀನಿ ಗೋವಾಕ್ಕಿಂತ ಇದು ಒಂದು ಸಲ ಬಂದು ನೀವು ಟ್ರೈ ಮಾಡಿ ನೋಡಿ. ತ್ರಿವೇಂದ್ರಮಿಂದ ಕೇವಲ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವಂಥ ವರ್ಕಲ ಶಿವಗಿರಿ ವರ್ಕಲ ಬೀಚ್ ಅಂತೇಳಿ. ನಿಮಗೆ ತ್ರಿವೇಂದ್ರಮಿಂದ ಅಂದರೆ ತಿರುವನಂತಪುರಮಿಂದ ಸಾಕಷ್ಟು ಟ್ರೈನ್ಗಳಿದ್ದಾವೆ. ಹತ್ತು ರೂಪಾಯಿ ಕೊಟ್ಟರೆ ನಿಮಗೆ ಇದರ ಹತ್ರ ಇಳಿಸ್ತಾರೆ ರೈಲ್ವೆ ಸ್ಟೇಷನ್ನು. ತಿರ್ಗಾ ರೈಲ್ವೆ ಸ್ಟೇಷನಿಂದ ನೀವು ಬಸ್ಸಿಗೆ ಬಂದರೆ ಅಲ್ಲಿ ಮಾಮೂಲಿ ನಮ್ಮದು ಪ್ರೈವೇಟ್ ಬಸ್ಗಳು ಇರ್ತವೆ, ಇಲ್ಲ K S R T C bus ಇರ್ತವೆ ಇಲ್ಲಿ ಕೇರಳದ್ದು. ಹತ್ತು ರೂಪಾಯಿ ಕೊಟ್ಟರೆ ನಿಮಗೆ ಮೇನ್ ಎಂಟ್ರೆನ್ಸ್ ಇಳಿಸ್ತಾರೆ. ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ಒಂದು ಕಿಲೋಮೀಟ್ರ್ ಆಗಲ್ಲ, ಒಂದು ಫೈವ್ ಹಂಡ್ರೆಡ್ ಮೀಟ್ರ್ ಆಗುತ್ತೆ. ಬೀಚ್ ಹತ್ರ ಬರ್ಬೋದು. ಸುಮಾರು ದೇವಸ್ಥಾನಗಳಿದ್ದಾವೆ. ಬನ್ನಿ ಒಂದೊಂದನ್ನು ಇವಾಗ ನಾನು ವರ್ಕಲ ಶಿವಗಿರಿ ವರ್ಕಲನ ಎಕ್ಸ್ಪ್ಲೋರ್ ಮಾಡ್ತೀನಿ. ಬನ್ನಿ ನನ್ನ ಜೊತೆ ನೀವು ನೋಡಿ. ಇಲ್ಲೊಂದು ದೇವಸ್ಥಾನ ಇದೆ, ಜೈನ್ ದೇವಸ್ಥಾನ. ಅದ್ರ ಮುಂದೆನೇ ಒಂದು ಕಲ್ಯಾಣಿ ಕೂಡ ಇದೆ, ಬನ್ನಿ ತೋರಿಸ್ತೀನಿ.
ಸೊ ಅದು ಇರೋದು ದೇವಸ್ಥಾನ, ಅದರ ಅಪೋಸಿಟಲ್ಲಿ ಇದು ಕಲ್ಯಾಣಿ ಇರೋದು. ಸುಮಾರು ಜನ ಇಲ್ಲಿ ಸ್ನಾನನೂ ಮಾಡ್ತಾರೆ. ತುಂಬ ಚೆನ್ನಾಗಿದೆ, ನೀವು ಒಂದು ಸಲ ಬರಬೇಕು, ಬಂದು ನೋಡಿ. ಹಾಗೆ ಬಿಸಿಲು ಕೂಡ ಜಾಸ್ತಿ ಇದೆ. ಬೇಸಿಗೆ ಕಾಲ ಆಗಿದ್ರಿಂದ ತಮ್ಮ ತಮ್ಮ ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಅಂದರೆ ಜಾಸ್ತಿ ನೀರು ಕುಡೀರಿ, ನೀರು ಎಷ್ಟು ಕುಡ್ತೀವೋ ಅಷ್ಟು ನಾವು ಆರೋಗ್ಯವಾಗಿರ್ತೀವಿ.
ಬನ್ನಿ ಇವಾಗ ಬೀಚ್ ಹತ್ರ ಹೋಗೋಣ. ಈಗೆಲ್ಲ ನೋಡಿದ್ರಲ್ವ, ಇದು ಜನಾರ್ದನ ಸ್ವಾಮಿ ಟೆಂಪಲ್ ವರ್ಕಲ, ಜನಾರ್ದನ ಸ್ವಾಮಿ. ಓಕೆ, ಬನ್ನಿ ಮುಂದೆ ಹಾಗೆ ಹೋಗೋಣ, ತೋರಿಸ್ತೀನಿ.
ನಾನು ಇವಾಗ ಇಲ್ಲಿ ಒಬ್ಬರನ್ನ ಕೇಳಿದೆ ಎಷ್ಟು ದೂರ ಆಗುತ್ತೆ ಅಂತ ಹೇಳಿದರು. ಅವ್ರು ಏನಿಲ್ಲ, ಜಾಸ್ತಿ ದೂರ ಇಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು, ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ, ಒಂದು ಫೈವ್ ಹಂಡ್ರೆಡ್ ಮೀಟ್ರ್ ಆಗುತ್ತೆ, ನೀವು ಆರಾಮ್ಸೆ ನಡ್ಕೊಂಡು ಹೋಗಿ ಅಂದರು. ಸೊ ಹಾಗಾಗಿ ನಾನು ನಡ್ಕೊಂಡು ಹೋಗ್ತಾಯಿದ್ದೀನಿ. ನನ್ನ ವಿಡಿಯೋಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದ್ದಾವೆ ಅಂದ್ಕೊತೀನಿ. ಯಾರ್ಯಾರು ಇನ್ನೂ ನನ್ನ ವೀಡಿಯೋನ ಅಂದರೆ ಹೊಸ್ದಾಗಿ ಯಾರು ನೋಡ್ತಿದ್ದೀರಿ ಅವರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಇಲ್ಲಿ ಕೊಟ್ಟಿರ್ತೀನಿ ನಾನು, ವಿಡಿಯೋ ಏನು ಬರ್ತದೆ ಕೆಳಗಡೆ ಇರ್ತಾರೆ Ravi Guled ಅಂತೇಳಿ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಕೇಳ್ತೀನಿ. ತುಂಬ ಎಫೆಕ್ಟ್ ಹಾಕಿ ಎಫರ್ಟ್ ಹಾಕಿ ನಾವು ವೀಡಿಯೋಗಳನ್ನ ಮಾಡ್ತೀವಿ. ಭಾಷೆ ಬರೆದಿದ್ದರು ಬೇರೆ ದೇಶ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ ಹೋಗೋಣ.
ಎಲ್ಲರಿಗೂ ವರ್ಕಲ ಬೀಚ್ಗೆ ಸ್ವಾಗತ, ಸುಸ್ವಾಗತ ಮತ್ತೊಂದು ಸಲ. ಎಲ್ಲರ ಬಿ ಬೀಚ್ ಬೀಚು ಅಂತಿದ್ದೇನೆ, ಬೀಚೇ ತೋರಿಸ್ತಿಲ್ಲ ಅಂತೀರಾ? ತೋರಿಸ್ತೀನಿ ಸರ್, ಇಲ್ಲಿವರೆಗೂ ನಿಮ್ಮನ್ನು ಕರ್ಕೊಂಬಂದಿದ್ದ ಮೇಲೆ ನಿಮ್ಮ ಬೀಚ್ ತೋರಿಸ್ತೇ ಇರ್ತೀನ. ಬನ್ನಿ ತೋರಿಸ್ತೀನಿ. ನನಗಿಂತ ಜಾಸ್ತಿ ನೀವೇ ಎಂಜಾಯ್ ಮಾಡ್ತೀರಾ ಅನ್ಕೊತೀನಿ. ಯಾಕೆಂದರೆ ನಾವು ನಿಮಗೆ ತೋರ್ಸಕ್ಕಂತ ಕರ್ಕೊಂಬಂದಾಗ ನಾವು ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ನಿಮ್ಗೆ ಗೈಡ್ ಮಾಡಬೇಕಾಗತ್ತೆ. ನಾವು ನೋಡೋದಕ್ಕಿಂತ ನಿಮ್ಗೆ ತೋರಿಸೋದೇ ಜಾಸ್ತಿ ಆಗುತ್ತೆ. ನಾವು ನೋಡೋದು ಸ್ವಲ್ಪ ಕಡಿಮೆ ಆದರೂ ನಿಮಗೋಸ್ಕರ ಬಂದಿದ್ದೀನಿ ಅಂದಮೇಲೆ ಖಂಡಿತ ನಿಮ್ಗೆ ತೋರಿಸ್ತೀನಿ. ಹಾಗೆ ನಿಮ್ಮ ಜೊತೆ ನಾನು ಕೂಡ ನನಗೆ ಎಷ್ಟು ಎಂಜಾಯ್ ಮಾಡಬೇಕಾಗುತ್ತೋ ಅಷ್ಟು ಎಂಜಾಯ್ ಮಾಡ್ತೀನಿ. Let's go, ಬನ್ನಿ. Welcome to Trivandrum Varkala beach. Actually ಇದು ಬಂದು ತಿರುವನಂತಪುರಂ ಡಿಸ್ಟಿಕಲ್ಲಿರುವಂತಹ ವರ್ಕಲ ಗ್ರಾಮ ಇದು. ಇಲ್ಲಿ ಜನಾರ್ದನ ಸ್ವಾಮಿ ದೇವಸ್ಥಾನ ಕೂಡ ಇದೆ, ತುಂಬ ಜನ ಬರ್ತಾರೆ, ತುಂಬ ಚೆನ್ನಾಗಿದೆ. ಸೊ ಏನು ಕೊರಿತಾನೆ ಅನ್ಕೊಂಡ್ರ? ಕೊರಿಯಲ್ಲ, ಬನ್ನಿ ತೋರಿಸ್ತೀನಿ.
ఫ్లోటింగ్ బ్రిడ్జ్ ఫ్లోటింగ్ బ్రిడ్జ్ అంటే నీళ్ళల్లో పైకి తేలుతా ఉంటుంది అది.
Hi sir, which country?
Germany.
Germany.
You?
I'm India, from Karnataka.
Yeah. Huh? Kana, which place?
Karnataka, India. Yes. Bangalore.
Bangalore. Yes, I know.
What name sir?
Joseph.
Joseph. Okay sir, thank you.
Okay, see you. Bye bye.
Thank you, bye bye. ನೀವೆಲ್ಲ ಎಂಜಾಯ್ ಮಾಡ್ತಿದ್ರ ಅನ್ಕೊತೀನಿ. ಅದರ ಅಬ್ಬರ ನೋಡಿ, ಅದರ ಅವಸರ ನೋಡಿ, ಆ ಇದನ್ನು ನೋಡ್ತಾ ಇದ್ರೆ ನೋಡಬೇಕು ಅನ್ನಿಸ್ತಾ ಇರುತ್ತೆ. ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು. ನಾವು ಗೋವಾಕ್ಕೆ ಹೋಗಿ ಅಲ್ಲಿ ಹೋಗಿ ನಾವು ಎಷ್ಟೊಂದು ದುಡ್ಡುಗಳನ್ನ ಖರ್ಚು ಮಾಡ್ತೀವಿ, ವೇಸ್ಟ್ ಮಾಡ್ತೀವಿ. ನಮ್ಮ ಬೆಂಗಳೂರಿಗೆ ಇನ್ನೂ ತುಂಬ ಹತ್ತಿರ ಇರುವಂಥ ಜಾಗ ತ್ರಿವಂಬ್ರಂ ತ್ರಿವೇಂದ್ರಮಿಂದ ಇರುವಂತಹ ವರ್ಕಲ ಬೀಚ್, ಶಿವಗಿರಿ ವರ್ಕಲ ಬೀಚ್. ಕೇವಲ ತ್ರಿವೇಂದ್ರಮಿಂದ ಕೇವಲ ಮೂವತ್ತು ಕಿಲೋಮೀಟ್ರು. ನೀವು ಟ್ರೈನಿಗೆ ಬಂದರೆ ಹತ್ತು ರೂಪಾಯಿ ತೊಗೊತಾರೆ, ಅರ್ಧ ಗಂಟೆ ಅಷ್ಟೇ ಜರ್ನಿ ಇರುತ್ತೆ. ಒಂದು ಸಲ ಇಲ್ಲಿ ಬನ್ನಿ, ತುಂಬ ಎಂಜಾಯ್ ಮಾಡ್ಬೋದು. ಇಲ್ಲಿ ಸುಮಾರು ಪ್ಲೇಸಸ್ ಇದೆ ನೋಡೋಕ್ಕೆ. ನಾನು ಬೆಳಗ್ಗೆ ನಿಮ್ಗೆ ಹೇಳ್ದಾಗೆ ನಾನು ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ನಾನು ದರ್ಶನ ಎಲ್ಲ ಮುಗಿಸ್ಕೊಂಬಂದೆ. ಅಲ್ಲಿ ನೋಡಿ ಎಲ್ಲ ಬೋಟಿಂಗ್ ಎಲ್ಲ ಇದೆ, ಬೋಟಿಂಗು ಮಾಡ್ಬೋದು, ಪ್ರತಿಯೊಂದು ಇದೆ. ನನಗೆ ಇಷ್ಟ ಆಗಿದೆ ಅಂದಮೇಲೆ ನಿಮಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೊತೀನಿ. ಸೊ ಬನ್ನಿ, ಇನ್ನೂ ಎಂಜಾಯ್ ಮಾಡೋಣ. ಇಷ್ಟೇ ಇಲ್ಲ, ಇನ್ನೂ ತೋರಿಸ್ತೀನಿ ನಾನು ನಿಮಗೆ. ಹೋಗೋಣ ಮುಂದಕ್ಕೆ. ಇಲ್ಲಿ ಬಿಸಿಲಿಗಿಂತ ಜಾಸ್ತಿ ಹ್ಯುಮಿಡಿಟಿನೇ ಜಾಸ್ತಿ ಇರೋದು. ನಾನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ನಾನು ನಮ್ಮ ಬೆಂಗಳೂರು ಕೂಲಿರೋಂಥ ಜಾಗದಲ್ಲಿ ಅಷ್ಟೊಂದು ಸೆಕೆ ಆಗ್ತೀನಿ, ನಾನು ಅಷ್ಟೊಂದು ಬೇವ್ರ್ತೀನಿ ಅಂದರೆ, ಇನ್ನು ಈ ಜಾಗಕ್ಕೆ ಬಂದಮೇಲೆ ನಾನು ಬೇವದೇ ಇರ್ತೀನ? ಸಿಕ್ಕಾಪಟ್ಟೆ ಹ್ಯುಮಿಡಿಟಿ ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲುಕ್ಕಿಂತ ಜಾಸ್ತಿ ಹ್ಯುಮಿಡಿಟಿ ಜಾಸ್ತಿ ಇರೋದು. ತೊಂದರೆ ಇಲ್ಲ, ಬಂದಿರೋದೇ ಎಂಜಾಯ್ ಮಾಡೋಕ್ಕಂದ್ಮೇಲೆ ಎಂಜಾಯ್ ಮಾಡಲೇಬೇಕಲ್ವಾ? ಸೊ ನಾನು ನಿಮಗೆ ಅಂತಲೇ ತೋರಿಸ್ತಾ ಇದ್ದೀನಿ. ನೋಡಿ ಹಿಂದ್ಗಡೆ ಅಲೆಗಳ ಅಬ್ಬರ ನೋಡಿ, ಕೊಚ್ಕೊಂಡು ಹೋಗ್ತೀನಿ ಇವಾಗ. ಅಯ್ಯೋ, ಇಷ್ಟು ದೂರ ನಿಂತ್ಕೊಂಡ್ರು ಬಂದು ಬಂದು ಹೊಡಿತಂದ್ರೆ ಇಲ್ಲಿ ಬರ್ರಿ, ತೊಂದರೆ ಇಲ್ಲ. ಬಂದಾಗ ನಮ್ಮ ಸೇಫ್ಟಿನ ನಾವು ನೋಡ್ಕೋಬೇಕು. ಯಾವ ಮುಖಾಂತರ ಯಾವ ಅಲೆಗಳು ಯಾವ ಸ್ಪೀಡಲ್ಲಿ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾನು ಆ ದೂರದಿಂದ ಹತ್ತತ್ರ ಏನಾದರೂ ಇನ್ನೂರು ಮುನ್ನೂರು ಮುನ್ನೂರು ಎರಡುನೂರಿಂದ ಮುನ್ನೂರು ಮೀಟ್ರ್ ದೂರದಲ್ಲಿದ್ದರೂ ಅಲೆಗಳು ಹಾಗೆ ಹಬ್ಸ್ಕೊಂಡು ದಡಕ್ಕೆ ಬರ್ತವೆ. ನಿಮ್ಮ ನಿಮ್ಮ ಸೇಫ್ಟಿನ ನೀವು ನೋಡ್ಕೊಂಬಂದು ಎಂಜಾಯ್ ಮಾಡಿ ಅಂತ ಎಲ್ಲರಿಗೂ ಕೇಳ್ತೀನಿ. ಈಗ ಇರೋದೇ ಜೀವನ ನೋಡೋಕ್ಕೆ, ಖುಷಿ ಪಡೋಕ್ಕೆ. ನೀವು ಬನ್ನಿ, ಒಂದ್ಸಲ ಬಂದುಬಿಟ್ಟು ಖುಷಿ ಪಡಿ. ಸುಮ್ಮನೆ ಏನು ಇವನೇ ಮಾತಾಡ್ತಾನೆ ಅಂತೀರಾ, ನಿಮಗೂ ತೋರಿಸ್ತೀನಿ ಬನ್ನಿ. ಮಾತಾಡೋದು ಕಡಿಮೆ ಮಾಡ್ತೀನಿ.
ಇವಾಗ ನಾವು ಯೂಟ್ಯೂಬಲ್ಲಿ ವೀಡಿಯೋನ ಅಪ್ಲೋಡ್ ಮಾಡಿದ್ರೆ ಹಿಂದ್ಗಡೆ ಯಾವುದೋ ಬ್ಯಾಕ್ಗ್ರೌಂಡಿಂದ ಒಂದು ಮ್ಯೂಸಿಕ್ ಬರ್ತಾ ಇರುತ್ತೆ. ಸೊ ಆ ಮ್ಯೂಸಿಕ್ನ ನಾವು ಹಾಗೇನೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ಕಾಪಿರೈಟ್ ಕಾಪಿರೈಟ್ ಅಂತ ಕೊಡ್ತಾರೆ. ಆದರೆ ನಾವು ಈ ಮ್ಯೂಸಿಕ್ಕಿಗೆ ನಾವು ಯಾವತ್ತಾದ್ರು ಕಾಪಿರೈಟ್ ಕೊಡೋಕ್ಕಾಗತ್ತಾ? ಕೊಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ನಾನು ನಿಮಗೆ ಈ ಮ್ಯೂಸಿಕ್ನ ತೋರಿಸ್ತೀನಿ, ಈ ಸೌಂಡನ್ನ ಕೇಳಿಸ್ತೀನಿ. ಇದಕ್ಕೆ ಯಾರೂ ಕಾಪಿರೈಟ್ ಕೊಡಲ್ಲ, ಇದು ನೇಚರಿಂದ ಬಂದಿರುವಂಥ ಕಾಪಿರೈಟು. ಅದಕ್ಕಾಗಿ ಯಾರೂ ಇದಕ್ಕೆ ಕಾಪಿರೈಟ್ ಹಾಕಲ್ಲ. ಮನುಷ್ಯ ಮಾಡಿದಂಥ ಒಂದು ಏನು ಕ್ರಿಯೇಟ್ ಮಾಡಿದಂಥವಕ್ಕೆ ನಾವು ಕಾಪಿರೈಟ್ ಕಾಪಿರೈಟ್ ಅಂತೀವಿ. ನಾವು ಇದಕ್ಕೆ ಕಾಪಿರೈಟ್ ಕೊಡುವಂಥದ್ದು ಅವಶ್ಯಕತೆ ಇಲ್ಲ, ನಾವು ಇದಕ್ಕೆ ದುಡ್ಡು ಕಟ್ಟುವಂಥ ಅವಶ್ಯಕತೆ ಇಲ್ಲ. ನೇಚರ್ಗೆ ನಾವು ಯಾವತ್ತೂ ದುಡ್ಡು ಕೊಡೋಲ್ಲ. ಅದೇ ನಮಗೆ ಇನ್ನೂ ಕೆಲವೊಂದು ಒಳ್ಳೆ ಒಳ್ಳೆ ಆರೋಗ್ಯಕರವಾದಂಥ ವಾತಾವರಣ ಸೃಷ್ಟಿ ಮಾಡಿಕೊಡುತ್ತೆ. ಈ ಮ್ಯೂಸಿಕ್ಕಿಗೆ ನಾವೇನು ದುಡ್ಡು ಕೊಡಬೇಕಾಗಿಲ್ಲ. ಎಲ್ಲರೂ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ಕಡಲ ಕೊರೆತ ಕಡಲ ಕೊರೆತ ಅಂತಾರೆ, ಅದು ಡೌಟ್ ಇರುತ್ತೆ. ಆ ಡೌಟ್ನ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಒಂದು ಏನಿರುತ್ತೆ, ಆ ಅಲೆಗಳು ಬಂದು ಅಪ್ಪಿಸಿದಾಗ ಆ ಮರಳು ನೋಡಿ ಹೇಗೆ ಬೀಳುತ್ತೆ, ಇದಕ್ಕೆ ಕಡಲ ಕೊರೆತ ಅಂತಾರೆ. ಅಂದರೆ ಒಂದು ಅಲೆ ಬಂದು ಅಪ್ಪಿಸಿದಾಗ ಅದೇನು ಅಪ್ ಅಂತ ಬ ಇದಕ್ಕೆ ಬಡಿದಾಗ ಅಲ್ಲಿರುವಂಥ ಮರಳು ತಾನ ತಾನೇ ಕುಸಿಯುತ್ತೆ. ಅದಕ್ಕೆ ಕುಸಿತ ಕುಸಿತ ಅಂತಾರಲ್ಲ, ಇದೆ. ಸೊ ನಿಮಗೆ ಇಲ್ಲಿ ಒಂದು ಸ್ವಲ್ಪ ತೋರ್ಸೋಣ ಅಂತ ಹೇಳ್ಬಿಟ್ಟು ಹೋಗ್ಬೇಕಾದ್ರೆ ನನಗೆ ಸಿಕ್ತು ಕಡಲ ಕೊರೆತ ಅಂದರೆ ಇದೆ ನೋಡಿ, ಹೇಗೆ ಹೋಗುತ್ತೆ ಆ ಮರಳು, ಆ ನೀರು ಜೊತೆನೇ ಹೇಗೆ ಹೋಗುತ್ತೆ ನೋಡಿ, ಇದೇ ಕಡಲ ಕೊರೆತ. ಇದು ಹ್ಯಾಂಗಿಂಗ್ ಬ್ರಿಡ್ಜ್ ನೀವು ನೋಡ್ತಾ ಇದ್ದೀರಿ. ಇದು ಇನ್ನೂ ಸ್ಟಾರ್ಟ್ ಬಿಟ್ಟು ಅಂದರೆ ಜನರು ಹೋಗಕ್ಕೆ ಬಿಡ್ತಾಯಿಲ್ಲ, ಯಾಕಂದರೆ ಇದನ್ನು ಅಬ್ಸರ್ವೇಷನ್ ಅಂದರೆ ಎಲ್ಲ ರೆಡಿ ಮಾಡಿದ್ದಾರೆ. ಇದು ವರ್ಕ್ ಆಗುತ್ತೋ ಆಗಲ್ವೋ, ಅಲೆಗಳು ಬಂದರೆ ತಡ್ಕೊಳುತ್ತೋ ತಡಲ್ವೋ ಅಂತ ಒಂದು ಅಬ್ಸರ್ವೇಷನಲ್ಲಿ ಇಟ್ಟಿದ್ದಾರೆ. ಹಾಗಾಗಿ ಯಾರನ್ನೂ ಬಿಡ್ತಾ ಇಲ್ಲ. ನಾನು ಕೂಡ ದೂರದಿಂದನೇ ಒಂದು ಇರಲಿ ಅಂತ ಒಂದು ವಿಡಿಯೋ ಮಾಡ್ಕೊಂಡೆ. ಅಲ್ಲಿ ಒಬ್ಬರು ಕಾಯ್ತಾ ಇರ್ತಾರೆ, ಯಾರು ಹೋಗ್ಲಾರ್ದಂಗೆ ಹೇಳ್ತಾ ಇದ್ರು, ಇಲ್ಲ ಇದು ಇನ್ನೂ ಅಬ್ಸರ್ವೇಷನಲ್ಲಿದೆ, ಇದು ಓಕೆ ಆದರೆ ನೆಕ್ಸ್ಟ್ ಮುಂದಿನ ದಿನಮಾನಗಳಲ್ಲಿ ಬಿಡ್ತಾರೆ ಅಂತ ಇಟ್ಟು ಹೇಳಿದರು. ಸೊ ಹಾಗೆ ನಿಮ್ಗೆ ತೋರ್ಬೇಕು ತೋರಿಸ್ಬೇಕು ಅನ್ನಿಸ್ತು, ಹಾಗೆ ಒಂದು ವಿಡಿಯೋ ಮಾಡ್ತೀನಿ.
ನೋಡಿ ಜನ ಎಲ್ಲ ಹೇಗೆ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಬನ್ನಿ, ಬಂದು ನಿಮ್ಮ ನಿಮ್ಮ ಸೇಫ್ಟಿ ನಿಮಗೆ. ಅಲ್ಲಿ ಕೆಲವೊಂದು ಜಾಗಗಳಿರ್ತವೆ, ಆ ಜಾಗದಲ್ಲಿ ಇಳಿಯೋ ಹಾಗಿಲ್ಲ ನೀರಿಗೆ. ಈ ಕಡೆ ನಾವು ಈಗೇನು ತೋರಿಸ್ತಾ ಇದ್ದೀನಿ, ಈ ಕಡೆ ಬಂದರೆ ಆರಾಮ್ಸೆ ನೀವು ಇಳಿಬೋದು, ತೊಂದರೆ ಏನಿಲ್ಲ. ಅಲ್ಲಿ ನಮ್ಮನ್ನು ನೋಡೋಕ್ಕೆ, ನಮ್ಮನ್ನು ಅಬ್ಸರ್ವ್ ಮಾಡೋಕ್ಕೆ ಅಂತ ಒಬ್ಬರು ಒಂದು ಸೆಕ್ಯೂರಿಟಿ ಗಾರ್ಡ್ ಥರ ಇರ್ತಾರೆ. ಅವ್ರನ್ನ ನೋಡ್ತಿರ್ತಾರೆ, ಎಷ್ಟು ಒಳಗಡೆ ಹೋಗ್ತಾರೆ, ಏನು ಮಾಡ್ತಾರೆ. ಒಳಗಡೆ ಹೋದರೆ ವಿಸಿಲ್ ಹಾಕಿ ಮತ್ತೆ ಹೊರಗಡೆ ಕರೀತಾರೆ. ಜಾಸ್ತಿ ಒಳಗಡೆ ಹೋಗೋಗಿಲ್ಲ. ಇದನ್ನೆಲ್ಲ ನೋಡೋಕ್ಕೆ ಅಂತ ಒಂದಿಬ್ಬರನ್ನ ಇಟ್ಟಿರ್ತಾರೆ. ಸೊ ಹಾಗಾಗಿ ನಾವು ಹೋದಾಗ ನಮ್ಮ ನಮ್ಮ ಸೇಫ್ಟಿ, ಯಾಕೆಂದರೆ ನಮ್ಮ ಮನೆಯಲ್ಲಿ ನಮ್ಮ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಅಪ್ಪ ಅಮ್ಮ ಎಲ್ಲ ಇರ್ತಾರೆ. ಅದಕ್ಕೋಸ್ಕರ ನಾವು ನೀರಿಗೆ ಇಳಿಯುವ ಮುಂಚೆ ನಮ್ಮ ಸೇಫ್ಟಿ, ನಮ್ಮ ಮನೆಯವ್ರ ಸೇಫ್ಟಿ ನೋಡ್ಕೊಂಡು ನಾವು ಇಳಿಯೋಣ ಅಂತ ಹೇಳ್ತೀನಿ. ಬೀಚಿಂದ ನೀವು ಈ ಕಡೆ ನೋಡಿದ್ರೆ ನಾನು ನಿಮಗೆ ಇವಾಗ ಏನು ತೋರಿಸ್ತಾ ಇದ್ದೀನಿ, ಇವೆಲ್ಲ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು. ಅವರವರು ಏ ಇದೇನು ಬೀಚ್ ಇದೆ, ಬೀಚ್ ಎತ್ತರ ಭಾಗದಲ್ಲಿ ಕಟ್ಕೊಂಡಿದ್ದಾರೆ. ವ್ಯೂ ಚೆನ್ನಾಗಿರುತ್ತೆ, ಬಂದವರೆಲ್ಲ ಕ್ಲೀನಾಗಿ ಅಂದರೆ ಚ ಎಂಜಾಯ್ ಮಾಡ್ಬೋದು. ಅಂದರೆ ಅಲ್ಲಿ ಕೆಳಗಡೆನೇ ಬರೋಕ್ಕೆ ಅವ್ರವ್ರ ಮೆಟ್ಲುಗಳು ಮಾಡ್ಕೊಂಡಿದ್ದಾರೆ. ರೆಸಾರ್ಟ್ ಆಗಲಿ ಮತ್ತು ಹೋಮ್ ಸ್ಟೇ ಆಗಲಿ ಅದನ್ನೆಲ್ಲ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೂ ಒಂದು ಬಿಸ್ನೆಸ್ ಆಗಬೇಕಲ್ಲ, ಆ ಒಂದು ಇದಕ್ಕೆ ನೋಡಿ ಹೇಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಒಂದು ಸಲ ಬಂದು ವಿಸಿಟ್ ಕೊಡಿ.
Hi sir. Hi. What is your name?
Ah.
What is your name?
And you?
I am from India. My name is Ravi.
Ravi.
Yes.
Like Ravi Shankar.
Okay, I my name is Ravi.
Ah, I come from Italy. My name is Fabio.
Sorry?
I come from Italy.
Italy.
Italy, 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 Italy.
Italy. Okay.
My name is Fabio. Fabio, Fabio.
Fabio. Nice to meet you sir.
Nice to meet you.
How to my India?
Ah.
How
How India?
is like a very good.
Yes, like very good.
This Varkala beach.
Yes, Varkala Beach.
You know Goa?
Yes, I know Goa.
You visit him?
Yes, I visited.
ಇದು this is first time our twenty eight times in Varkala beach?
No, twenty-eight. No, in India.
ಹಾಂ, in India. Okay okay. You come yearly yearly or why?
No, ninety-nine.
Ninety nine means?
nineteen ninety-nine, twenty-six years ago.
ಹಾಂ, nine. Okay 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 sir, thank you.
My first time.
Thank you visit.
You're welcome.
Okay okay right sir.
Oh, Ravi. Ciao, Ravi.
Okay sir. ಬೇರೆ ಬೇರೆ ದೇಶಗಳಿಂದ ಬಂದು ನಮ್ಮ ಇಂಡಿಯಾನ, ನಮ್ಮ ಭಾರತವನ್ನು ತುಂಬ ಇಷ್ಟಪಡ್ತಾರೆ. ನಮ್ಮ ಭಾರತದಲ್ಲಿರುವಂಥ ನಮ್ಮ ಜನ ಸ್ವಲ್ಪ ಹೊರಗಡೆ ಬಂದು ಈ ಒಂದು ಪ್ರಪಂಚವನ್ನು ನೋಡಿ ಸುತ್ತಿ ಖುಷಿಪಡಿ. ಒಂದು ಮಾತು ಹೇಳ್ತೀನಿ ನಾನು, ಇವತ್ತಿರ್ತೀವೋ ನಾಳೆ ಇರ್ತೀವೋ ಗೊತ್ತಿಲ್ಲ, ಇರುವಾಗಲೇ ಎಲ್ಲ ನೋಡಬೇಕು ಅಂತೆ. ಒಂದು ಸಲ ಬಂದು ಈ ಒಂದು ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಿ ಅಂತ ಕೇಳ್ತೀನಿ. ಸೊ ಇವಾಗ ಆಲ್ರೆಡಿ ಟೂ ಫಾರಿನ್ಸ್ ನಾನು ಮಾತಾಡ್ಸಿದ್ದೀನಿ ಈ ವಿಡಿಯೋದಲ್ಲಿ. ನಮ್ಮ ಭಾರತೀಯರನ್ನು ಮಾತಾಡ್ಸೋಕೆ ಟ್ರೈ ಮಾಡ್ತೀನಿ, ಯಾರೂ ಸಿಗ್ತಾ ಇಲ್ಲ, ಓಡೋಗ್ತಾರೆ. ಎಸ್, ನಾನು ಔಟ್ ಆಫ್ ಕಂಟ್ರಿಯಿಂದ ಬಂದಾಗ ನಾವು ಹೆಮ್ಮೆ ಪಡಬೇಕು, ಯಾಕಂದರೆ ಅವರು ನಾವು ಏನೋ ಮಾತಾಡ್ಸಿದ್ರೆ ತಕ್ಷಣ ಇಮ್ಮಿಡಿಯೇಟಾಗಿ ಒಂದು ರೆಸ್ಪಾನ್ಸ್ ಕೊಡ್ತಾರೆ. ನಮ್ಮ ಜನ ಹಾಗೆ ಕೊಡಲ್ಲ. ನಮ್ಮ ಜನ ಬದಲಾಗಬೇಕು. ಇಡೀ ಈ ವಿಡಿಯೋ ಮುಖಾಂತರ ನಾನು ಕೇಳ್ತೀನಿ.
ನಾವು ಸ್ವಲ್ಪ ಹೀಗೆ ಬೀಚ್ ಹತ್ರ ಮುಂದೆ ಬಂದರೆ ನಿಮಗೆ ಶಾಪಿಂಗ್ ಕಾಂಪ್ಲೆಕ್ಸ್ಗಳು ಸಿಗ್ತವೆ, ಹಾಗೆ ಮತ್ತು ರೆಸ್ಟೋರೆಂಟ್ಗಳು ಸಿಗ್ತವೆ, ಮತ್ತು ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳು ಸಿಗ್ತವೆ. ಸೊ ಎಲ್ಲ ಸಿಗ್ತವೆ, ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ಬನ್ನಿ ನೋಡಿ. ಇನ್ನೇನು ಈ ವಿಡಿಯೋ ಹತ್ತತ್ರ ಕ್ಲೋ ಕೊನೆ ಹಂತಕ್ಕೆ ಬರ್ತಾ ಇದೆ. ಸೊ ಇವಾಗಲೇ ಹೇಳ್ಬಿಡ್ತೀನಿ, ನಾನು ಇದನ್ನು ಮುಗಿಸ್ಕೊಂಡು ನಾನು ಹೋಗ್ತಾ ಇರೋದೇ ಜಡಾಯು, ಅಂದರೆ ಜಟಾಯು ಪಕ್ಷಿ ಇದೆಯಲ್ಲ, ಆ ಪಕ್ಷಿ ಅದೇನು ಮಡಿದಂಥ ಸ್ಥಳ ಇದೆ, ಅಲ್ಲಿಗೆ ಹೋಗ್ತಾಯಿದ್ದೀನಿ. ಸೊ ಈ ವಿಡಿಯೋನ ಇನ್ನೊಂದು ಸ್ವಲ್ಪ ಒಂದೊಂದು ಎರಡು ನಿಮಿಷ ಆದಮೇಲೆ ಇದು ಈ ಈ ವಿಡಿಯೋ ಇಲ್ಲಿ ಕೊನೆಗೊಳ್ಳುತ್ತೆ.
ಇದು ಬಜೆಟ್ ಟ್ರಿಪ್ ಆಗಿರೋದ್ರಿಂದ ನಾನು ವರ್ಕಲದಲ್ಲಿ ಉಳಿತಾ ಇಲ್ಲ. ಇವಾಗ ವರ್ಕಲ ಬೀಚ್ನ ನೀವೆಲ್ಲ ನೋಡಿ ಎಂಜಾಯ್ ಮಾಡಿದರೆ ಅನ್ಕೊತೀನಿ. ನಾನು ನಿಮ್ಗೆ ಇನ್ನೊಂದು ಬೀಚ್ ತೋರಿಸ್ತೀನಿ. ಇದೇ ವರ್ಕಲ್ ಬೀಚಿಂದ ಎಂಟು ಕಿಲೋಮೀಟರ್ ದೂರ ಇರುವಂಥ ಕಪಿಲ ಬೀಚಿಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಮತ್ತು ರವಿ ಎಲ್ಲಿ ಬಂದೆ ಅಂದ್ಕೊಂಡ್ರ? ಹೌದು, ಇವಾಗ ನಾನು ವರ್ಕಳದಿಂದ ಸುಮಾರು ಒಂಬತ್ತು ಕಿಲೋಮೀಟ್ರ್ ದೂರದಲ್ಲಿರುವಂತಹ ಕಪಿಲ್ ಅನ್ನುವಂಥ ಒಂದು ಬೀಚಿಗೆ ಬಂದಿದ್ದೀನಿ. ಅದು ಬೈ ಬಸ್ಸು ಮತ್ತು ಆಟೋ ಮುಖಾಂತರ ಬಂದೆ. ಡೈರೆಕ್ಟ್ ಬಸ್ಗಳಿದ್ದಾವೆ, ಆದರೆ ಕರೆಕ್ಟಾಗಿ ಯಾರೂ ಬಿಡಲ್ಲ ಇಲ್ಲಿ. ಅವರು ಫಸ್ಟು ಭಾಷೆ ನೋಡ್ತಾರೆ, ಬೇರೆ ರಾಜ್ಯದವ್ರು ಅಂದರೆ ಅವರು ಕರೆಕ್ಟಾಗಿ ಹೇಳಲ್ಲ, ಎಲ್ಲೋ ಒಂದು ಇಳಿಸ್ಬಿಟ್ಟು ಹೋಗ್ಬಿಡ್ತಾರೆ. ಮತ್ತು ದುಡ್ಡು ಜಾಸ್ತಿ ತೊಗೊತಾರೆ. ಕೇವಲ ನಾಲ್ಕು ಕಿಲೋಮೀಟ್ರ್ ಮೂರು ಜಾಗಕ್ಕೆ ಐನೂರು ರೂಪಾಯಿ ಮುನ್ನೂರು ರೂಪಾಯಿ. ಹಾಗಾಗಿ ನಾನು ಸುಮಾರು ಕಿಲೋಮೀಟ್ರ್ ನಡ್ಕೊಂಡು ಬಂದು ಇವಾಗ ಇದನ್ನು ರೀಚ್ ಆಗಿದ್ದೀನಿ. ನನಗಂತೂ ತುಂಬ ಇಷ್ಟ ಆಗಿದೆ, ನಿಮಗೂ ಆಗುತ್ತೆ ಅನ್ಕೊತೀನಿ. ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ. ಏನು ರವಿ ಬರೀ ಕಲ್ಲು ಬಂಡೆ ಅಂತೀರಾ? ಬನ್ನಿ ತೋರಿಸ್ತೀನಿ. ಇಲ್ಲಿದೆ ನೋಡಿ ಇವಾಗ ಅಸಲಿ ಎತ್ತು. ಅಂದರೆ ಇದನ್ನು ತಡೆಗೋಡೆ ಅಂತಾರೆ. ದೊಡ್ಡ ದೊಡ್ಡ ಕಲ್ಲುಗಳು ಹಾಕಿ ಆ ಅಲೆಗಳು ಏನು ಬರ್ತವೆ, ಅಲೆಗಳು ಈ ಕಡೆ ಬರ್ದಂಗೆ ತಡೆ ಹಿಡಿತಾರೆ. ಅದು ಒಂದು ಇದು ಒಂಥರ ತಡೆಗೋಡೆ ಇದ್ದಂಗೆ ನೀವು ನೋಡ್ತಿರ್ಬೋದು. ನಾನು ಮುಂದೆ ಕರ್ಕೊಂಡು ಹೋಗ್ತೀನಿ ಆ ಕಡೆ, ಇನ್ನೂ ತುಂಬ ಜಾಗ ಇದೆ, ನಿಮ್ಮನಲ್ಲಿ ಕರ್ಕೊಂಡು ಹೋಗ್ತೀನಿ ಆ ಕಡೆ. ಫಸ್ಟ್ ಇದು ನೋಡ್ಕೊಂಬಿಡಿ. ಇಲ್ಲಿ ನಿಮಗೆ ಜಾಸ್ತಿ ನೀರಲ್ಲಿ ಆಟ ಆಡೋಕ್ಕೆ ಸಿಗಲ್ಲ, ಯಾಕಂದರೆ ಇಲ್ಲಿ ಜಾಸ್ತಿ ಸಿಗೋದು ಅಂದರೆ ರೆಸಾರ್ಟು ಮತ್ತು ಈ ಹೋಮ್ ಸ್ಟೇಗಳು ಏನು ಮಾಡ್ಕೊಂತ ಅವ್ರ ಜಾಗದ ಹಿಂದೆ ಈ ಬೀಚ್ ಬರುತ್ತಲ್ವ, ಅವರು ಪ್ರೈವೇಟ್ ಬೀಚ್ಗಳಾಗಿ ಕನ್ವರ್ಟ್ ಮಾಡಿಕೊಂಡು ಅಲ್ಲಿಗೆ ಯಾರನ್ನೂ ಬಿಡಲ್ಲ ಅವರು. ಅವರು ಈಗ ಅವ್ರಿಗೆ ಅವರು ರೆಸಾರ್ಟ್ ಜನಗಳು ಬರೋಕ್ಕೋಸ್ಕರ ಉದ್ದೇಶದಿಂದ ಯಾರನ್ನೂ ಬಿಡಲ್ಲ. ಹಾಗಾಗಿ ಇಲ್ಲಿ ಜಾಸ್ತಿ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಜಾಸ್ತಿ ಒನ್ ಡೇಗೆ ಚಾರ್ಜ್ ಮಾಡ್ತಾರೆ ಇಷ್ಟಿಷ್ಟು ಅಂತ. ಹಾಗಾಗಿ ಇಲ್ಲಿ ಜಾಸ್ತಿ ಆಟ ಆಡೋದಂದರೆ ನೀವು ಹೋಮ್ ಸ್ಟೇ ಬುಕ್ ಮಾಡ್ಕೊಂಡು ಹೋಗಬೇಕು. ಹೋಮ್ ಸ್ಟೇ ಬುಕ್ ಮಾಡ್ಕೊಂಡ್ರೆ ಪ್ರೈವೇಟ್ ಬೀಚ್ಗಳು ಸಿಗ್ತವೆ, ಅಲ್ಲಿಂದ ಹೋಗ್ಬೋದು.
ಈ ವರ್ಕಲ ಬೀಚ್ ವಿಡಿಯೋನ ನಾನು ಇಲ್ಲಿ ಕೊನೆ ಮಾಡ್ತಾಯಿದ್ದೀನಿ. ಸೊ ನನ್ನ ವಿಡಿಯೋ ಯಾರು ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.